ಇವತ್ತಿನ Shru Payana ಎಲ್ಲಿಗೆ ಅಂತ ನೋಡ್ತಾ ಇದ್ದೀರಾ? ನೋಡ್ತಾ ಹೋಗಿ ವಿಡಿಯೋನ ಹೇಳ್ತಾ ಹೋಗ್ತೀನಿ ಎಲ್ಲಿಗೆ ಹೋಗ್ತಾ ಇದ್ದೀನಿ ಅಂತ. ನಮಸ್ಕಾರ ಎಲ್ರಿಗೂ. Malleshwaramನಲ್ಲಿ ಒಂದು ದಿನ ಹೆಂಗಿತ್ತು, ಏನಿತ್ತು, ಏನೇನು ಖರೀದಿ ಮಾಡಿದ್ವಿ ಅಂಥೇಳಿ ಈ ಒಂದು ವಿಡಿಯೋದಲ್ಲಿ ತೋರ್ಸೋಕ್ಕೆ ಇಷ್ಟಪಡ್ತೀನಿ. ನೋಡೋಣ ಏನೇನು ಮಾಡ್ಬೋದು ಅಂತ. ನಾವು Malleshwaram ರೀಚ್ ಆದಾಗ ಟೆನ್ ತರ್ಟಿ ಆಗಿತ್ತು. ಟೆನ್ ತರ್ಟಿ ಆ ಮೇನ್ ಸ್ಟ್ರೀಟ್ ಏನಿದೆ ಏಯ್ತ್ ಕ್ರಾಸಲ್ಲೆಲ್ಲ ಸ್ವಲ್ಪ ಖಾಲಿ ಖಾಲಿ ಇತ್ತು. ಬಟ್ ಇದು ನೋಡ್ರಿ, ಇದು my god, C T R tiffin corner, tiffin centre. ಬೆಳಗ್ಗೆ ನೋಡಿದರೆ ಮೈ ಗಾಡ್ ಎಷ್ಟು ಕ್ಯೂ ಇತ್ತು ಗೊತ್ತಾ? ಅಲ್ಲಿ ನೋಡ್ತಾ ಇರ್ಬೋದು ನೀವು, ಜನ ಎಲ್ಲ ಕ್ಯೂವಲ್ಲಿ ನಿಂತ್ಕೊಂಡು ಅಲ್ಲಿ ಬ್ರೇಕ್ಫಾಸ್ಟ್ ಮಾಡ್ಲಿಕ್ಕೆ ಕಾಯ್ತಾ ಇದ್ದಾರೆ. ನೋಡಿ ಎಷ್ಟು ಜನ ನಿಂತ್ಕೊಂಡಿದ್ದಾರೆ ಅಂತ. ಅಲ್ಲಿ ನೋಡಿಕೊಂಡು ನಾವು ವಿಸಿಟ್ ಮಾಡಿದ್ದು ಮಹಾಗಣಪತಿ ಟೆಂಪಲ್, ಶ್ರೀರಾಮ ಮಂದಿರ ಪಕ್ಕದಲ್ಲಿರುವಂಥ ಮಹಾಗಣಪತಿ ಟೆಂಪಲ್. ಆ್ಯಕ್ಚುಲಿ ನಾವು Malleshwaramಗೆ ಹೋಗಿದ್ದು ಇವತ್ತು ಒಂದು ಫಂಕ್ಷನ್ ಅಟೆಂಡ್ ಮಾಡಲಿಕ್ಕೆ. ನಮಗೆ ಗೊತ್ತು, ನಮ್ಮ ಫ್ರೆಂಡ್ ಅವರೊಬ್ಬರು ಅವ್ರದ್ದು ಷಷ್ಠಿ ಪೂರ್ತಿ ಇತ್ತು. ಸೊ ಹಾಗಾಗಿ ಅಲ್ಲಿ ಶ್ರೀರಾಮ ಮಂದಿರಕ್ಕೆ ಹೋಗಿ ಅವ್ರದ್ದು ಅವ್ರದ್ದು ಷಷ್ಠಿ ಪೂರ್ತಿ ಕಾರ್ಯಕ್ರಮ ಅಟೆಂಡ್ ಮಾಡಲಿಕ್ಕೆ ಹೋಗಿದ್ವಿ. ಅವ್ರದ್ದು ಫಂಕ್ಷನ್ ತುಂಬಾ ಚೆನ್ನಾಗಾಯಿತು. ಷಷ್ಠಿ ಪೂರ್ತಿ ನೋಡೋಕ್ಕೂ ಅನುಭವಿಸೋಕ್ಕೂ ಸ್ವಲ್ಪ ಲಕ್ಕಿರ್ಬೇಕಂತ ಇರುತ್ತೆ ಆ್ಯಕ್ಚುಲಿ. ನೋಡಿ ಅವ್ರ ಖುಷಿ ಎಷ್ಟು ಚೆನ್ನಾಗಿದೆ ಅಲ್ವಾ? ಎಲ್ಲರೂ ಎಷ್ಟು ಚಂದ ಹಾಡು ಹೇಳ್ಕೊಂಡು ಡಾನ್ಸ್ ಆಡಿಕೊಂಡು, ವಯಸ್ಸಿನ ಒಂದು ಮಿತಿ ಇಲ್ದಿರ ಎಲ್ಲರೂ ಕೂಡ ತುಂಬ ಖುಷಿ ಖುಷಿಯಾಗಿ ಅಲ್ಲಿ ಡಾನ್ಸ್ ಮಾಡ್ತಾಯಿದ್ರು. ಇದು ಅಯ್ಯಂಗಾರ್ಸ್ದು ಆ್ಯಕ್ಚುಲಿ. ಅಯ್ಯಂಗಾರ್ಸ್ ಅಂತಂದರೆ ಪುಳಿಯೋಗರೆ ಫೇಮಸ್ಸು ಅವ್ರದ್ರಲ್ಲಿ. ಓಕೆ, ಪುಳಿಯೋಗರೆ, ರಸಮ್ಮು ಇದೆಲ್ಲ ತುಂಬಾ ಫೇಮಸ್ಸು. ಅಲ್ಲಿ ನಾವು ಷಷ್ಠಿ ಪೂರ್ತಿ ಕಾರ್ಯಕ್ರಮ ಮುಗಿಸ್ಕೊಂಡು ಊಟಕ್ಕೆ ಬಂದ್ವಿ. ಬಾಳೆ ಎಲೆ ಊಟ ತುಂಬಾ ಇಷ್ಟ ನನಗೆ ಆ್ಯಕ್ಚುಲಿ ಹೇಳಬೇಕಂದ್ರೆ. ತುಂಬ ಜನಕ್ಕೆ ಬಾಳೆ ಎಲೆ ಊಟ ಇಷ್ಟ. ತುಂಬ ವೆರೈಟೀಸ್ ಇತ್ತು. ಅದರಲ್ಲಿ ಬೆಸ್ಟ್ ಅಂತಂದರೆ ರಸಮ್. ಅದನ್ನು ಷಷ್ಠಿ ಪೂರ್ತಿ ಕಾರ್ಯಕ್ರಮ ಮುಗಿಸ್ಕೊಂಡು Malleshwaramನಲ್ಲಿ ಒಂದು ರೌಂಡ್ ಹಾಕೋಣ ಅಂತ ಹೊರಟ್ವಿ. Malleshwaram ಅಂದರೆ ಕೇಳಬೇಕಾ, ಎ ಟು ಝೆಡ್ ನಿಮಗೆ ಏನು ಬೇಕೋ ಅದು ಸಿಗುತ್ತೆ, ಇಂಥದ್ದಿಲ್ಲ ಅಂತ ಅನ್ನೋಂಗಿಲ್ಲ. ಸಿಕ್ಕಾಪಟ್ಟೆ ಐಟಮ್ ಸಿಗುತ್ತೆ. ಅಲ್ಲಿ ಹೂವು ಎಲ್ಲ ಸಿಕ್ಕಾಪಟ್ಟೆ ವೆರೈಟೀಸ್ ಇತ್ತು. ಇಲ್ಲಿ ನೋಡ್ತಾ ಇರ್ಬೋದು ತರಕಾರಿಗಳು ಕೂಡ ತುಂಬಾ ಫ್ರೆಶ್ ಆಗಿ ವೆರೈಟೀಸ್ ಆಫ್ ತರಕಾರಿ ಸಿಗುತ್ತೆ ನಿಮಗಿಲ್ಲಿ. ಆಮೇಲೆ ಹೆಣ್ಮಕ್ಳಿಗೆ ಹೇಳಿ ಮಾಡಿಸಿದ ಜಾಗ ಅಂತ ಹೇಳ್ಬೋದು. ಇಲ್ಲಿ ನೋಡ್ತಾ ಇರ್ಬೋದು ಇಯರಿಂಗ್ಸು, ಯಪ್ಪ ಸಿಕ್ಕಾಪಟ್ಟೆ ಕಲೆಕ್ಷನ್ಸ್ ಇತ್ತು. ಆಮೇಲೆ ಟಾಪ್ಸ್ ಅಂತೆ, ಪ್ಲಾಜೋ ಅಂತೆ, ಆಮೇಲೆ sets, actually three piece two piece sets ಬರುತ್ತೆ. ನಾನು ಒಂದು ಟ್ರೈ ಮಾಡೋಣ ಅಂತ ನೋಡಿದೆ, ಯಾವ್ದು ಚೆನ್ನಾಗಿ ಕಾಣಿಸ್ತಿದೆ ಅಂತ ಗೊತ್ತಿಲ್ಲ, ಟ್ರೈ ಮಾಡ್ತಾ ಇದ್ದೆ. ನೋಡಿ ಇದಾಗುತ್ತಾ, ಕಲರ್ ಸೂಟ್ ಆಗುತ್ತಾ ಅಂಥೇಳಿ. ಒಂದು ಸ್ವಲ್ಪ ಡ್ರೆಸ್ಸಸ್ ಎಲ್ಲ ತೊಗೊಂಡು ಅಲ್ಲಿಂದ ಅದೇ ಶ್ರೀರಾಮ ಮಂದಿರ ಇದೆ ಅಲ್ಲ, ಅದೇ ರೋಡಲ್ಲಿ ಒಂದು ವೈಟ್ ಮೆಟಲ್ ಶಾಪ್ ಇದೆ, ಅಲ್ಲಿ ಬಂದ್ವಿ ರಿಟರ್ನ್ ಗಿಫ್ಟ್ಸಿಗೆ. ತುಂಬಾ ಕಲೆಕ್ಷನ್ಸ್ ಇತ್ತು ಅಲ್ಲಿ. ಇದು ನೋಡ್ತಾ ಇರ್ಬೋದು, ಜಸ್ಟ್ ಟೆನ್ ರುಪೀಸ್ ಅಷ್ಟೇ. ಟೆನ್ ರುಪೀಸ್ ರಿಟರ್ನ್ ಗಿಫ್ಟ್ಸಿಗೆಲ್ಲ ಸೂಪರಾಗಿದೆ. ಇದು ನಿಮಗೆ ಟ್ವೆಂಟಿ ಟೂ ರುಪೀಸ್ ಅಂತೆ. ಆಮೇಲೆ ನೋಡಿ ಡಿಫ್ರೆಂಟ್ ಟೈಪ್ಸ್ ಆಫ್ ತಟ್ಟೆಗಳು ಆ ಥರ ಎಲ್ಲ ಇದೆ. ಇದು ನಿಮಗೆ ಟ್ವೆಂಟಿ ರುಪೀಸಿಗೆ ಸಿಗುತ್ತಂತೆ. ಈ ಫ್ಲವರ್ ಬೌಲು ಕೂಡ ಟ್ವೆಂಟಿ ರುಪೀಸ್ ಅಂತೆ. ನೋಡಿ ಎಷ್ಟು ಚೆಂದ ಚೆನ್ನಾಗಿರೋ ನಿಮಗೆ ಈ ಫೈಬರ್ ಥರ ಇರೋದು ಡಿಫ್ರೆಂಟ್ ಡಿಸೈನ್ಸು ಶೇಪ್ಸಲ್ಲಿ ಎಷ್ಟು ಚೆನ್ನಾಗಿದೆ ಗೊತ್ತಾ ರಿಟರ್ನ್ ಗಿಫ್ಟ್ಸು. ಇದು ವೈಟ್ ಮೆಟಲ್ಲು, ಸಿಲ್ವರ್ ಥರ ಕಾಣಿಸುತ್ತೆ. ತ್ರೀ ತರ್ಟಿ ರುಪೀಸ್ ಅಂತೆ. ನೋಡಿ, ಆ ಗೋಲ್ಡನ್ ಕಲರ್ದೆಲ್ಲ ಇದೆ. ಆಮೇಲೆ ಈ ಥರ ದೀಪದ ಸೆಟ್ಟೆಲ್ಲ ಇದೆ. ನೋಡಿ, ಎಷ್ಟೊಂದು ಕಲೆಕ್ಷನ್ಸ್ ಇದೆ ಇವ್ರ ಹತ್ರ. ಹೋಲ್ಸೇಲ್ ಶಾಪ್ ಇದು. ಆ ಕಡೆ ಬಂದರೆ ಒಂದು ಸಲ ವಿಸಿಟ್ ಮಾಡ್ಬೋದು ನೀವು. ನಾವು ಸಮ್ ಆಫ್ the items ಎಲ್ಲ ತೊಗೊಂಡ್ವಿ ಅಲ್ಲಿ. ಈ ಪೀಕಾಕ್ ನೋಡಿ ಎಷ್ಟು ಕ್ಯೂಟ್ ಆಗಿದೆ ಅಲ್ವಾ?
ಇದು ರೇಟು?
Forty two.
ಇದು ಫಾರ್ಟಿ ಟು ರುಪೀಸ್ ಅಂತೆ. ಆಮೇಲೆ ಈ ಡಕ್ಸ್ ಎಲ್ಲ ನೋಡ್ತಾ ಇರ್ಬೋದು. ಇದು ಅರಿಶಿನ ಕುಂಕುಮ ಹಾಕ್ಕೊಡೋಕ್ಕೆ. ಓಕೆ, ಇದು ಕೂಡ ನಿಮಗೆ ಏಯ್ಟಿ ರುಪೀಸಲ್ಲಿ ಸಿಗುತ್ತೆ ಹೋಲ್ಸೇಲ್ ಪ್ರೈಸಲ್ಲಿ. ಆನೆಗಳಿದೆ. ಆಮೇಲೆ ನೋಡಿ, ಈ ತಟ್ಟೆ ಬಂದ್ಬಿಟ್ಟು ನಿಮಗೆ ಫಿಫ್ಟಿ ರುಪೀಸ್ ಅಂತೆ. ಫಿಫ್ಟಿ ರುಪೀಸು ಸ್ವಲ್ಪ ಮೀಡಿಯಮ್ ಸೈಜ್ ಇರುತ್ತೆ. ಅದಕ್ಕಿಂತ ಸ್ವಲ್ಪ ದೊಡ್ಡ ತಟ್ಟೆ ಅಂತಂದರೆ ಹಂಡ್ರೆಡ್ ರುಪೀಸು. ಬಟ್ ವರ್ತ್ ಇದೆ, ಪ್ರೈಸಸ್ ಎಲ್ಲ ತುಂಬ ವರ್ತ್ ಇದೆ. ಕ್ವಾಲಿಟಿನೂ ಕೂಡ ನಾವು ಯಾವ ಥರ ದುಡ್ಡು ಕೊಡ್ತೀವಿ ಆ ಥರ ಗಟ್ಟಿ ನಿಮಗೆ ಸಿಗುತ್ತೆ. ಓಕೆ, ಅದು ಮುಗಿಸ್ಕೊಂಡು ಇಲ್ಲಿ ನೋಡಿ ಉಪ್ಪಿನಕಾಯಿ ಹಾಕಲಿಕ್ಕೆ ಜಾಡಿ, ಆ ಭರಣಿ ಏನಂತಾರೆ ಅದು ಇದೆ. ಅದನ್ನು ಮುಗಿಸ್ಕೊಂಡು ವೆಂಕಟೇಶ್ವರ ಗಾರ್ಮೆಂಟ್ಸ್ ಹೋದ್ವಿ ನಾವು, ಸಮ್ ಆಫ್ the clothes ತೊಗೋಬೇಕಂಥೇಳಿ. ಲಿಫ್ಟಲ್ಲಿ ಹೋಗ್ತಾ ಇದ್ದೀನಿ ನಾನು. ಅಲ್ಲಿಂದ ಅಲ್ಲಿ ಸ್ವಲ್ಪ ಟೀ ಶರ್ಟ್ಸು ಅದು ಇದು ಎಲ್ಲ ತೊಗೊಂಡು ಆನ್ the way ಬರಬೇಕಾದ್ರೆ ಈ ಥರ ಮ್ಯಾಂಗೋ ಮಾವಿನಕಾಯಿ ಎಲ್ಲ ಕಟ್ ಮಾಡಿಕೊಡ್ತಾಯಿದ್ರು. ಅದನ್ನು ಕಟ್ ಮಾಡಿಸ್ಕೊಂಡು ಇಷ್ಟು ತೂಕಕ್ಕೆ ಅಂತ ತೊಗೊಂಡೋಗಿ ಉಪ್ಪಿನಕಾಯಿ ಹಾಕ್ಕೊಳ್ತಾರಂತೆ ಮನೇಲಿ. ಆಮೇಲೆ ಕೆಲವೊಂದು ಸಾಫ್ಟ್ ಟಾಯ್ಸ್ ನೋಡಿದೆ, ಕ್ಯೂಟಾಗಿ ಚೆನ್ನಾಗಿತ್ತು. ಸರಿ ತೊಗೊಳ್ಳೋಣ ಅಂಥೇಳಿ ತೊಗೊಂಡೆ. ರೀಸನಬಲ್ ಪ್ರೈಸಿಗೆ ಸಿಕ್ತು. ಸಮ್ ಒನ್ ಫಿಫ್ಟಿ ಅಂತ ಹೇಳಿದರು ಅವರು. ಒನ್ ತರ್ಟಿ ಎಲ್ಲ ಮಾಡಿಕೊಂಡು ತೊಗೊಂಡು ಬಂದೆ. ತುಂಬಾ ಚೆನ್ನಾಗಿತ್ತು ಕಲೆಕ್ಷನ್ಸ್ ಇಲ್ಲಿ ಕೂಡ. ಎಲ್ಲ ಮುಗಿಸ್ಕೊಂಡು ಸ್ಟಾರ್ಟ್ ಮಾಡಿದ್ವಿ ಮನೆಗೆ ಬರಲಿಕ್ಕೆ. ನೋಡ್ತಾ ಇರ್ಬೋದು ನೀವು ಎಷ್ಟು ರಶ್ ಇದೆ ಗೊತ್ತಾ ಮಲ್ಲೇಶ್ವರಮ್ಮು. ಅದು ಒಂಥರ hot area of the Bangalore ಅಂಥೇಳಿ. ಬೆಳಗ್ಗೆ ನಿಮಗೆ ಅಷ್ಟೊಂದೆಲ್ಲ ರಶ್ ಇರಲ್ಲ, ಬಟ್ ಸಾಯಂಕಾಲ ನಾಲ್ಕು ಗಂಟೆ ಮೇಲೆ, ಓಕೆ, ನಾಲ್ಕು ಗಂಟೆ ಮೇಲೆ ನಿಮಗೆ ಸಿಕ್ಕಾಪಟ್ಟೆ ರಶ್ ಇರುತ್ತೆ. ಇಂಥದ್ದು ಸಿಗಲ್ಲ ಅನ್ನಂಗಿಲ್ಲ, ಎಲ್ಲ ಹೋಲ್ಸೇಲ್ ಪ್ರೈಸಲ್ಲಿ ಸಿಗುತ್ತೆ, ಕ್ವಾಲಿಟಿನೂ ಚೆನ್ನಾಗಿರುತ್ತೆ. ಬಟ್ ಹುಡುಕಬೇಕು ನೀವು, ಓಡಾಡಬೇಕು, ಹುಡುಕಬೇಕು, ಒಳ್ಳೊಳ್ಳೆ ಅಂಗಡಿಗಳ್ನ ನೋಡಬೇಕಲ್ಲಿ, ಒಳ್ಳೊಳ್ಳೆ ಮಟೀರಿಯಲ್ಸ್ನ ನೋಡಬೇಕು. ಇಂಥದ್ದು ಸಿಗಲ್ಲ ಅನ್ನಂಗಿಲ್ಲ, ಎಲ್ಲನೂ ಸಿಗುತ್ತೆ. ಕೈಯಲ್ಲಿ ದುಡ್ಡಿರಬೇಕು ಚೆನ್ನಾಗಿ, ಓಡಾಡೋಕ್ಕೆ ಸ್ವಲ್ಪ ಶಕ್ತಿ ಇರಬೇಕು. ಹಾಗಾಗಿ ನೀವೆಲ್ಲನೂ ಶಾಪಿಂಗ್ ಮಾಡ್ಕೊಂಡು ಬರ್ತೀರ. ನಾವು ಸುಮಾರು ಐಟಮ್ಸ್ ಎಲ್ಲ ಇವತ್ತು ಪರ್ಚೇಸ್ ಮಾಡಿದ್ವಿ. ಪರ್ಚೇಸ್ ಮಾಡಿ ಮನೆಗೆ ಬರೋಷ್ಟೊತ್ತಿಗೆ ಸಾಯಂಕಾಲನೇ ಆಯಿತು ನಮ್ಮದು. ಸೊ ಈ ವಿಡಿಯೋ ಇಷ್ಟ ಆಯಿತು ಅಂತ ಅಂದ್ಕೊಳ್ತೀನಿ. ನಮಸ್ಕಾರ, thank you.